ನಾನು Doctor M Venkataswamy, Republican Party of India ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಸಮತಾ ಸೈನಿಕ ದಳದ ಅಧ್ಯಕ್ಷರು, Dalit ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು. ಈ ದಿನ ನಮ್ಮೆಲ್ಲರ ಪ್ರೀತಿಯ ಗೌರವಾನ್ವಿತ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾಗಿದ್ದ ಮತ್ತು ರಾಜ್ಯದಲ್ಲಿ ದಲಿತರ ಪರ ದನಿ ಎತ್ತಿದ್ದಂಥ ದೊಡ್ಡ ಶಕ್ತಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ದಂಗಾಗಿದೆ. ಅವರೇ K Shivaram ಅವರು. ಅವರು ಸಿನಿಮಾ ನಟರಾಗಿ ಸಮರ್ಥವಾಗಿರ್ತಕ್ಕಂಥ ಆಡಳಿತ ನಡೆಸಿದಂಥ, ಕನ್ನಡದಲ್ಲೇ IAS ಮಾಡಿದಂಥ ಅಧಿಕಾರಿ, ಸಮರ್ಥ ಅಧಿಕಾರಿಯಾಗಿ Dalit ಮುಖ್ಯಮಂತ್ರಿ ಹೋರಾಟದಲ್ಲಿ ನನ್ನ ಜೊತೆ ಮುಂಚೂಣಿಯಲ್ಲಿ ನಿಂತು ದಲಿತರ ದನಿಯಾಗಿ ಕಾಣಿಸ್ಕೊಂಡಂಥ K Shivaram ಅವರು ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ. ಇಡೀ ಅವರ ಕುಟುಂಬಕ್ಕಷ್ಟೇ ಇಲ್ಲ, ತುಂಬಲಾರದ ನಷ್ಟ. ಇಡೀ ರಾಜ್ಯದ
ಫೋನ್ ಸೈಲೆಂಟ್ ಮಾಡಿ ಸರ್.
ಸಮಸ್ತ ಶೋಷಿತ ಸಮುದಾಯಗಳಿಗೆ ಆಗಿರ್ತಕ್ಕಂಥ ದೊಡ್ಡ ನಷ್ಟ.
ಫೋನ್ ಮೀಟ್ ಮಾಡಪ್ಪ.
ಇಂಥ ಅವರ ಒಂದು ಶ್ರದ್ಧಾಂಜಲಿಯ ಏನು ಸಭೆ ಏರ್ಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ನಡೀತಕ್ಕಂಥ ಛಲವಾದಿ ಮಹಾಸಭಾದ ಭೂಮಿಯಲ್ಲಿ ನಡೀತಕ್ಕಂಥ ಪುಣ್ಯಾನುಮೋದನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಒಂದು ಗೌರವ ಸಮರ್ಪಣೆಯಲ್ಲಿ ಭಾಗಿಯಾಗೋಣ ಅಂತೇಳಿ ನಾನು ಮಾತನ್ನು ದಯಮಾಡಿ ಎಲ್ಲ ನಾಡಿನ ಎಲ್ಲ ಜನತೆ ಕೂಡ 3 ಗಂಟೆವರೆಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರ ಇರ್ತದೆ, ಸಂದರ್ಶನಕ್ಕೆ ಬರ್ರಿ. ನಂತರ 3 ಗಂಟೆ ನಂತರ ಛಲವಾದಿ ಮಹಾಸಭಾದ ಅವರ ಭೂಮಿಯಲ್ಲಿ ಅವರ ಪಾರ್ಥಿವ ಶರೀರ ಇಟ್ಟು ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಆಗಿದೆ. ನಾಡಿನ ಎಲ್ಲ ಜನರು ಕೂಡ ಜಾತಿ, ಮತ, ಭಾಷೆ ಎಲ್ಲವನ್ನೂ ಮೀರಿರ್ತಕ್ಕಂಥ ಒಂದು ಶಕ್ತಿ ಅಂಥವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.